ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದ ಒಂದು ಮಾದರಿ ಪ್ರಶ್ನೆಗಳನ್ನು ಈಗ ನೋಡ್ತಾ ಹೋಗೋಣ. ಈ ಒಂದು ಎಲ್ಲ ಪ್ರಶ್ನೆಗಳು ನಿಮಗೆ ಶಿಕ್ಷಕರ ನೇಮಕಾತಿ ಇರ್ಬೋದು, ಕರ್ನಾಟಕ ಶಿಕ್ಷಕರ ಪರೀಕ್ಷೆ, ಈ ಥರ ಒಂದು ಎಕ್ಸಾಮ್ಸ್ಗಳಿಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ, ಹರಪ್ಪ ನಾಗರಿಕತೆ ಪಾಠದ ಬೋಧನೆಗೆ ಉಪಯುಕ್ತವಾದ ಬೋಧನಾ ವಿಧಾನ ಯಾವುದು? ಆಪ್ಷನ್ ಎ ಬಂದುಬಿಟ್ಟು ಮೂಲಾಧಾರ ಮತ್ತು ಯೋಜನಾ ವಿಧಾನ, ಬಿ ಮೂಲಾಧಾರ ಮತ್ತು ಸಮೀಕ್ಷಾ ವಿಧಾನ, ಯೋಜನಾ ವಿಧಾನ ಮತ್ತು ಸಮಸ್ಯೆ ಪರಿಹಾರ ವಿಧಾನ, ಉಪನ್ಯಾಸ ಮತ್ತು ಮೂಲಾಧಾರ ವಿಧಾನ ಅಂತ ಕೊಟ್ಟಿದ್ದಾರೆ. ನೋಡಿ, ಹರಪ್ಪ ನಾಗರಿಕತೆ ಅನ್ನುವಂಥ ಒಂದು ಪಾಠನ ಮಾಡಬೇಕಾದ್ರೆ ನಾವು ಯಾವ ಒಂದು ಬೋಧನಾ ವಿಧಾನವನ್ನು ಅನು ಅನುಸರಿಸಬಹುದು ಅಂತಂದರೆ ಆಪ್ಷನ್ ಎ ಮೂಲಾಧಾರ ಮತ್ತು ಯೋಜನಾ ವಿಧಾನವನ್ನು ನಾವು ಅನುಸರಿಸಬಹುದು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಎರಡನೇ ಪ್ರಶ್ನೆ, ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಿಸಿದ ಮುಖ್ಯ ಅಂಶಗಳನ್ನು ಯಾವ ಪದ್ಧತಿಯಿಂದ ಪಡೆಯಬಹುದು? ಸಮಾಜ ವಿಜ್ಞಾನ ಒಂದು ಬೋಧನೆಗೆ ಯಾವ ಒಂದು ಪದ್ಧತಿಯಿಂದ ನಾವು ಪ್ರಮುಖವಾದ ಒಂದು ಅಂಶಗಳನ್ನು ಪಡೆಯಬಹುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ಎ ಬಂದ್ಬಿಟ್ಟು ಮೂಲ ಶಿಕ್ಷಣ ಪದ್ಧತಿ, ಕೊಠಾರಿ ಆಯೋಗ ವರದಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಹಾಗೆ ಉಪನ್ಯಾಸ ಪದ್ಧತಿ. ನಾವು ಸಮಾಜ ವಿಜ್ಞಾನ ಬೋಧನೆಗೆ ಸಂಬಂಧಿಸಿದ ಮುಖ್ಯ ಅಂಶಗಳನ್ನು ನಾವು ಮೂಲ ಶಿಕ್ಷಣ ಪದ್ಧತಿಯಿಂದ ನಾವು ಪಡೆಯಬಹುದು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಶೈಕ್ಷಣಿಕ ಚಟುವಟಿಕೆಯ ಮೂಲ ಅರ್ಥ ಏನು? ವೀಕ್ಷಣೆ ಆಧಾರಿತ ಕಾರ್ಯ, ಉದ್ದೇಶ ಆಧಾರಿತ ಕಾರ್ಯ, ಚಿಂತನ ಆಧಾರಿತ ಕಾರ್ಯ, ಮೌಲ್ಯ ಆಧಾರಿತ ಕಾರ್ಯ ಅಂತ ಕೊಟ್ಟಿದ್ದಾರೆ. ನೋಡಿ, ಶೈಕ್ಷಣಿಕ ಚಟುವಟಿಕೆಯ ಒಂದು ಮುಖ್ಯ ಕಾರ್ಯ ಯಾವುದಂತಂದರೆ ಉದ್ದೇಶ ಆಧಾರಿತ ಕಾರ್ಯವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲರೂ ಒಂದು ಲೈಕನ್ನು ಕೊಡಿ. ಹಾಗೆ ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆ, ನೆಕ್ಸ್ಟ್ ನೋಡಿ, ಸಮಾಜ ವಿಜ್ಞಾನ ಬೋಧನೆಯ ಮೂಲ ಉದ್ದೇಶ ಏನು? ಜ್ಞಾನವನ್ನು ವೃದ್ಧಿಸುವಿಕೆ, ಜೀವನ ಸೌಲಭ್ಯಗಳ ಬೆಳವಣಿಗೆ, ವೃತ್ತಿಯಲ್ಲಿ ಬೆಳವಣಿಗೆ, ಜವಾಬ್ದಾರಿಯುತ ಪೌರತ್ವದ ಬೆಳವಣಿಗೆ. ನೋಡಿ, ಸಮಾಜ ವಿಜ್ಞಾನವನ್ನು ಬೋಧಿಸುವಂಥ ಒಂದು ಮೂಲ ಉದ್ದೇಶ ಏನಾಗಿದೆ ಅಂತಂದರೆ ಜವಾಬ್ದಾರಿಯುತ ಪೌರತ್ವದ ಬೆಳವಣಿಗೆಯನ್ನು ಮಾಡುವಂಥ ಒಂದು ಉದ್ದೇಶವನ್ನು ಸಮಾಜ ವಿಜ್ಞಾನ ಒಂದು ಬೋಧನೆಯು ಹೊಂದಿರುವಂಥದ್ದು. ಆಪ್ಷನ್ ಡಿ ಸರಿಯಾದ ಉತ್ತರ. ಹಾಗೆ ಇನ್ನು ಸ್ನೇಹಿತರೆ, ಯಾರೆಲ್ಲ ಇನ್ನು Mass Study Academy ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ, ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಕ್ಲಾಸಸ್ಗಳು ನಿಮಗೆ ನೇರವಾಗಿ ತಾವು ನೋಟಿಫಿಕೇಷನ್ ಮುಖಾಂತರ ವೀಕ್ಷಣೆ ಮಾಡಬಹುದು. ಓಕೆ, ನೆಕ್ಸ್ಟ್ ನೋಡಿ, ಸಮಾಜ ವಿಜ್ಞಾನ ಬೋಧನೆಯಿಂದ ಮಕ್ಕಳಲ್ಲಿ ಬೆಳೆಸಬಹುದಾದ ಮುಖ್ಯ ಸಾಮರ್ಥ್ಯ ಏನು? ಬಹುಮುಖ್ಯ ಸಾಮರ್ಥ್ಯ ಯಾವುದು ಅಂತ ಕೇಳಿದರೆ ಕೌಶಲ್ಯದ ಬೆಳವಣಿಗೆ, ಧಾರ್ಮಿಕ ಆಸಕ್ತಿ ಬೆಳವಣಿಗೆ, ಜ್ಞಾನದ ಬೆಳವಣಿಗೆ, ವಿಮರ್ಶಾತ್ಮಕ ಚಿಂತನ ಸಾಮರ್ಥ್ಯದ ಬೆಳವಣಿಗೆ.
ನಾವು ಸಮಾಜ ವಿಜ್ಞಾನ ಬೋಧನೆಯಿಂದ ಮಕ್ಕಳಲ್ಲಿ ನಾವು ವಿಮರ್ಶಾತ್ಮಕ ಚಿಂತನ ಸಾಮರ್ಥ್ಯವನ್ನು ಬೆಳೆಸ್ಬೋದು. ಆಪ್ಷನ್ ಡಿ ಸರಿಯಾದ ಉತ್ತರ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ, I M P. ಓಕೆನಾ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ನೋಡಿ, ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ಉಪನ್ಯಾಸ ಪದ್ಧತಿಯ ಕೊನೆಯ ಹಂತ ಯಾವುದು? ಉಪನ್ಯಾಸದ ಸ್ವಮೌಲ್ಯಮಾಪನ, ವಿಷಯ ನಿರೂಪಣೆ, ಅನುಸರಿಸುವಿಕೆ, ಉಪನ್ಯಾಸದ ಪೂರ್ವಸಿದ್ಧತೆ. ನೋಡಿ, ಉಪನ್ಯಾಸ ವಿಧಾನದಲ್ಲಿ ಈ ಎಲ್ಲ ಹಂತಗಳು ಬರ್ತವೆ. ಹಾಗಾದರೆ ಕೊನೆಯ ಹಂತ ಅಂತಂದರೆ ನಾಲ್ಕನೇ ಹಂತ ಯಾವುದು ಅಂತಂದರೆ ಅನುಸರಿಸುವಿಕೆ. ಆದರೆ ಹಾಗಾದರೆ ಫಸ್ಟ್ ಹಂತ ಯಾವುದಂತ ಕೇಳಿದಾಗ ಆಪ್ಷನ್ ನೋಡಿ ಡಿ, ಉಪನ್ಯಾಸದ ಪೂರ್ವಸಿದ್ಧತೆಯ ಒಂದನೇ ಹಂತ ಆದರೆ ಇದು ಎರಡನೇದು ಉಪ ವಿಷಯ ನಿರೂಪಣೆ, ಮೂರನೇದು ಉಪನ್ಯಾಸದ ಸ್ವಮೌಲ್ಯಮಾಪನ, ನಾಲ್ಕನೇದು ಅನುಸರಿಸುವಿಕೆ. ಹೌದಾ? ಹಾಗಾದರೆ ಈ ಒಂದು ನಾಲ್ಕು ಸಾರಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಉಪನ್ಯಾಸದ ಇದು ಅನುಸರಿಸುವಿಕೆ ಸರಿಯಾದ ಉತ್ತರ. ಉಪನ್ಯಾಸದ ಉಪನ್ಯಾಸ ಪದ್ಧತಿಯ ಕೊನೆಯ ಹಂತ ಯಾವುದು? ಅನುಸರಿಸುವಿಕೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ವಿವಿಧ ಹಬ್ಬಗಳನ್ನು ಸಾಂಕೇತಿಕವಾಗಿ ಆಚರಿಸುವುದರ ಪ್ರಾಮುಖ್ಯತೆ ಏನು? ಪೌರ ಪ್ರಜ್ಞೆ ಬೆಳೆಸುವುದು, ಸಂಸ್ಕೃತಿಯ ವರ್ಗಾವಣೆ, ರಾಷ್ಟ್ರೀಯ ಬ ರಾಷ್ಟ್ರೀಯತೆ, ಧಾರ್ಮಿಕ ಸುಧಾರಣೆ. ನಾವು ವಿವಿಧ ಹಬ್ಬ ಹಬ್ಬಗಳನ್ನು ನಾವು ಸಾಂಸ್ಕೃತಿಕವಾಗಿ ಅಥವಾ ಸಾಂಕೇತಿಕವಾಗಿ ಆಚರಿಸುವಂಥ ಒಂದು ಮುಖ್ಯ ಉದ್ದೇಶ ಅಂತಂದರೆ ಸಂಸ್ಕೃತಿಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಹಸ್ತಾಂತರ ಆಗಲಿಕ್ಕೆ ನಾವು ಹಬ್ಬಗಳನ್ನು ನಾವು ಸಾಂಕೇತಿಕ ಸಾಂಕೇತಿಕವಾಗಿ ಆಚರಿಸುತ್ತೇವೆ. ಅಂದರೆ ಇದಕ್ಕೆ ಏಳನೇ ಪ್ರಶ್ನೆಗೆ ಆಪ್ಷನ್ ಬಿ ಸಂಸ್ಕೃತಿಯ ವರ್ಗಾವಣೆ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಎಂದರೆ ಏನು? ಸಿ ಸಿ ಇ ಅಂತಂತ ಹೇಳ್ತೀವಲ್ಲ ನಾವು, ಸಿ ಸಿ ಇ. ನೋಡಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂದರೆ ಏನು? ಮಗುವಿನ ವಿಷಯ ಗ್ರಹಿಕೆಯ ಮಾಪನವಾಗಿದೆ, ಮಗುವಿನ ಶ್ರೇಣಿ ಆಧಾರಿತ ಕಲಿಕೆಯ ಮಾಪನ, ಮಗುವಿನ ಕಲಿಕೆಯ ಕಾರ್ಯಕ್ಷಮತೆಯ ಮಾಪನ, ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಮಾಪನ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಂದರೆ ಆಪ್ಷನ್ ಡಿ ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಮಾಪನ ಆಗಿದೆ. ಇದು ಸಹ ಭಾಳ ಇಂಪಾರ್ಟೆಂಟ್ ಸ್ನೇಹಿತರ ಕ್ವಶನು. ಈ ಒಂದು ಸಿ ಸಿ ಎ ಮೇಲೆ ಸಾಕಷ್ಟು ಸಲ ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ, ಸರಿಯಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ನೋಡಿ, ಹರ್ಷವರ್ಧನನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯ ಯಾವುದು? ನಳಂದ ವಿಶ್ವವಿದ್ಯಾಲಯ, ಉಜ್ಜಯಿನಿ, ವಿಕ್ರಮಶೀಲ, ತಕ್ಷಶಿಲಾ. ಸರಿಯಾದ ಉತ್ತರ ಆಪ್ಷನ್ ಎ ನಳಂದ ವಿಶ್ವವಿದ್ಯಾಲಯ. ಇದು ಹರ್ಷವರ್ಧನನ ಕಾಲದ ಪ್ರಸಿದ್ಧ ವಿಶ್ವವಿದ್ಯಾಲಯವಾಗಿದೆ. ಹಾಗೆ ಸ್ನೇಹಿತರೆ, ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ ಒಂದು Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ನಮ್ಮ ಒಂದು ಪ್ರಯತ್ನಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಿ. ಓಕೆ, ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಆದ್ಯತೆ ಯಾವುದು? ಯಾವುದಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ? ಸಮಾಜ ವಿಜ್ಞಾನ ಬೋಧನೆ ಮೂಲಕ ನೈತಿಕ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು, ಐತಿಹಾಸಿಕ ಅಂಶಗಳ ಆಧಾರದ ಮೇಲೆ ಮಾನವನು ತನ್ನ ಪಾತ್ರವನ್ನು ಗುರುತಿಸಲು ಅನುವು ಮಾಡಿಕೊಡುವುದು. ಹಾಗೆ ಆಪ್ಷನ್ ಸಿ ಸಾಮಾಜಿಕ ಪರಿಸರದಲ್ಲಿ ವಿವಿಧ ಚಟುವಟಿಕೆಗಳನ್ನು ಬಳಸುವುದು. ಡಿ ಸಾಮಾಜಿಕ ಪ್ರಕ್ರಿಯೆಯಲ್ಲಿ ಮಾನವನು ತನ್ನನ್ನೇ ತಾನು ತೊಡಗಿಸಿಕೊಳ್ಳುವುದು ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಸಮಾಜ ವಿಜ್ಞಾನ ಒಂದು ಬೋಧನೆಯ ಒಂದು ಮುಖ್ಯ ಆದ್ಯತೆ ಯಾವುದು ಅಂತಂದರೆ ಸಮಾಜ ವಿಜ್ಞಾನ ಬೋಧನೆಯ ಮೂಲಕ ನೈತಿಕ ಮತ್ತು ಸ ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂಥದ್ದಾಗಿದೆ ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ. ಆಪ್ಷನ್ ಎ ಸರಿಯಾದ ಉತ್ತರ. ಇದು ಸಹ ರಿಪೀಟೆಡ್ ಕ್ವಶನ್ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಇತ್ತೀಚಿನ ದಿನಗಳಲ್ಲಿ ಉಪನ್ಯಾಸ ವಿಧಾನ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುತ್ತಿರುವುದರ ಕಾರಣ ಅದನ್ನು ಸುಧಾರಿಸಲು ಉಪನ್ಯಾಸಕರು ಈ ಕ್ರಮವನ್ನು ಅನುಸರಿಸಬಹುದಾಗಿದೆ. ಯಾವ ಕ್ರಮವನ್ನು ಅನುಸರಿಸಬಹುದು ಅಂತ ಕೊಟ್ಟಿದ್ದಾರೆ ನೋಡಿ. ಉಪನ್ಯಾಸಕರು ತಮ್ಮ ಪಾಠದ ದೊಡ್ಡ ಟಿಪ್ಪಣಿ ತಯಾರಿಸಬೇಕು. ಆಪ್ಷನ್ ಬಿ ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಹಾಗೂ ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದು. ಆಪ್ಷನ್ ಸಿ ಉಪನ್ಯಾಸವನ್ನು ಆದಷ್ಟು ಕಡಿತಗೊಳಿಸುವುದು, ಭಾಷಣದ ಟಿಪ್ಪಣಿಯನ್ನು ಬರೆಸುವುದು ಅಥವಾ ಉಪನ್ಯಾಸದ ಒಂದು ಟಿಪ್ಪಣಿಯನ್ನು ಬರೆಸುವುದು. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿವಿಧ ಘಟನೆಗಳು, ಉದಾಹರಣೆಗಳು, ಅನುಭವಗಳು ಹಾಗೂ ಚರ್ಚೆ ಇತ್ಯಾದಿಗಳನ್ನು ವೃದ್ಧಿಸುವುದು ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆನಾ? ನೆಕ್ಸ್ಟ್ ನೋಡಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ನಾಟಕವನ್ನು ವಿದ್ಯಾರ್ಥಿಗಳಿಂದ ಪ್ರಸ್ತುತಪಡಿಸುವಾಗ ಬೆಳೆಸಬಹುದಾದ ಸಮಾಜ ವಿಜ್ಞಾನ ಬೋಧನೆಯ ಮುಖ್ಯ ಉದ್ದೇಶ ಯಾವುದು? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಐತಿಹಾಸಿಕ ಚಿಂತನೆನ ಆಪ್ಷನ್ ಬಿ, ಸಾಮಾಜಿಕ ನ್ಯಾಯನ ಆಪ್ಷನ್ ಡಿ ರಾಷ್ಟ್ರೀಯ ಭಾವೈಕ್ಯತೆ, ಆಪ್ಷನ್ ಡಿ ದೇಶಪ್ರೇಮ, ಆಪ್ಷನ್ ಸಿ ರಾಷ್ಟ್ರೀಯ ಭಾವೈಕ್ಯತೆ, ಆಪ್ಷನ್ ಡಿ ದೇಶಪ್ರೇಮ. ದೇಶಪ್ರೇಮವ ಅಂತಾಗಿದೆ ಸ್ನೇಹಿತರೆ, ದೇಶ ಪ್ರೇಮ ಅದು. ಓಕೆನಾ? ಯಾವುದು? ಆಪ್ಷನ್ ಡಿ ದೇಶಪ್ರೇಮ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿಗಳಲ್ಲಿ ನಕ್ಷೆ ಬಿಡಿಸುವ ಕೌಶಲ ಮೂಡಿಸುವ ಮುನ್ನ ಈ ಸಾಮರ್ಥ್ಯವನ್ನು ಬೆಳೆಸುವುದು ಉತ್ತಮ. ಮನಸ್ಸಿನಲ್ಲಿ ನಕ್ಷೆಯನ್ನು ಸಾಕಾರಗೊಳಿಸುವುದು, ಐತಿಹಾಸಿಕ ಪ್ರಾಮುಖ್ಯತೆಯ ಅಧ್ಯಯನ ಮಾಡುವುದು, ರಾಜಕೀಯ ಪ್ರಭಾವ, ಭೌಗೋಳಿಕ ಗಡಿಗಳು. ವಿದ್ಯಾರ್ಥಿಗಳಲ್ಲಿ ನಕ್ಷೆ ಬಿಡಿಸುವ ಕೌಶಲ್ಯ ಮೂಡಿಸುವ ಮುನ್ನ ಭೌಗೋಳಿಕ ಗಡಿಗಳ ಬಗ್ಗೆ ಒಂದು ಸಾಮರ್ಥ್ಯವನ್ನು ಬೆಳೆಸುವುದು ಉತ್ತಮವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಸಮಾಜ ವಿಜ್ಞಾನ ಬೋಧನೆ ಅಥವಾ ಸಮಾಜ ವಿಜ್ಞಾನದ ವಿಜ್ಞಾನದ ಒಂದು ಉತ್ತಮ ಪ್ರಶ್ನೆ ಪತ್ರಿಕೆಯು ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿರಲೇಬೇಕು. ಒಂದು ನಾವು ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತೀವಪ್ಪ ಅಂತಂದರೆ ಯಾವೆಲ್ಲ ಅಂಶಗಳು ಬೇಕು ಅಂತ ತಿಳಿ ಕೇಳ್ತಿದ್ದಾರೆ. ನೋಡಿ, ವಿಷಯ ಉದ್ದೇಶಗಳು ಹಾಗೂ ವಿವಿಧ ಮಾದರಿಯ ಪ್ರಶ್ನೆಗಳ ಸಮ್ಮಿಲನವಾಗಿರಬೇಕು. ಒಳ್ಳೆಯ ಗುಣಮಟ್ಟದ ಪ್ರಶ್ನೋತ್ತರಗಳು, ಹೆಚ್ಚು ಕಠಿಣ ಪ್ರಶ್ನೆಗಳು, ಒಳ್ಳೆಯ ಗುಣಮಟ್ಟದ ಮುದ್ರಣ. ನೋಡಿ, ಇದೆಲ್ಲ ಯಾವುದೂ ಅಲ್ಲ, ಆಪ್ಷನ್ ಬಿ ಆಗೋದಿಲ್ಲ, ಗುಣಮಟ್ಟದ ಪ್ರಶ್ನೋತ್ತರ ಒಂದೇ ಆಗೋದಿಲ್ಲ, ಹೆಚ್ಚು ಕಠಿಣ ಪ್ರಶ್ನೆನೂ ಆಗೋದಿಲ್ಲ, ಒಳ್ಳೆಯ ಗುಣಮಟ್ಟದ ಮುದ್ರಣ ಒಂದೇ ಆಗೋದಿಲ್ಲ. ಅಂದರೆ ನೇ ಇದಕ್ಕೆ ಸಮೀಪವಾದಂಥ ಒಂದು ಉತ್ತರ ಯಾವುದಂತಂದರೆ ವಿ ವಿಷಯ ಉದ್ದೇಶಗಳು ಹಾಗೂ ವಿವಿಧ ಮಾದರಿಯ ಪ್ರಶ್ನೆಗಳ ಒಂದು ಸಮ್ಮಿಲನವಾಗಿರಬೇಕು. ಇದು ಒಂದು ಯಾವುದು ಸಮಾಜ ವಿಜ್ಞಾನ ಒಂದು ವಿಜ್ಞಾನದ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಉತ್ತಮ ಪ್ರಶ್ನೆ ಪತ್ರಿಕೆಯ ಒಂದು ಸ್ವರೂಪ ಈ ಥರ ಇರಬೇಕು. ವಿಷಯ ಉದ್ದೇಶಗಳು ಹಾಗೂ ವಿವಿಧ ಮಾದರಿಯ ಪ್ರಶ್ನೆಗಳ ಒಂದು ಸಮ್ಮಿಲನವಾಗಿರಬೇಕು, ಅದನ್ನು ಕೂಡ್ಕೊಂಡಿರಬೇಕು ಅಂತ ಅರ್ಥ. ಓಕೆ, ನೆಕ್ಸ್ಟ್ ನೋಡಿ, ತರಗತಿಯಲ್ಲಿ ಶಿಕ್ಷಕನ ಎರಡನೆಯ ನಾಲಿಗೆ ಯಾವುದು? ಕಪ್ಪು ಹಲಗೆ, ಪಠ್ಯಪುಸ್ತಕ, ಭೂಪಟಗಳು, ಶಾಲೆಯ ಭೌತಿಕ ಪರಿಸರ. ಇದಂತೂ ನಿಮಗೆಲ್ಲ ಕಾಮನ್ ಆಗಿ ಎಲ್ರಿಗೂ ಗೊತ್ತಿದೆ. ತರಗತಿಯಲ್ಲಿ ಶಿಕ್ಷಕನ ಎರಡನೇ ನಾಲಿಗೆ ಯಾವುದಂತಂದರೆ ಅದು ಕಪ್ಪು ಹಲಗೆ. ಓಕೆ, ನೆಕ್ಸ್ಟ್ ನೋಡಿ, ಗಣಕಯಂತ್ರಾಧಾರಿತ ಸಮಾಜ ವಿಜ್ಞಾನ ಬೋಧನೆಯನ್ನು ಮಾಡುವಾಗ ಶಿಕ್ಷಕನ ಪಾತ್ರ ಏನು? ಶಿಕ್ಷಕ ಯಾವ ಥರ ಒಂದು ಯಾವ ಒಂದು ಪಾತ್ರವನ್ನು ವಹಿಸಬೇಕು? ಗಣಕಯಂತ್ರವನ್ನು ಆಧರಿಸಿ ಗಣಕಯಂತ್ರಾಧಾರಿತ ಕಂಪ್ಯೂಟರ್ ವೈಸ್ ಬೇ ಬೇಸ್ಡ್ ನಾವು ಒಂದು ಪಾಠನ ಮಾಡಬೇಕಾದ್ರೆ ಯಾವ ಥರ ಇರಬೇಕು? ಆಪ್ಷನ್ ಎ ಸ್ನೇಹಿತ, ಸಲಹೆಗಾರ, ವೀಕ್ಷಕ, ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತನಾಗಿರಬೇಕು. ಸ್ನೇಹಿತ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪಾಠ ಯೋಜನೆಯ ಅರ್ಥ ಬೋಧನೆಯ ಪೂರ್ವ ಸಿದ್ಧತೆ, ಕಲಿಕಾ ನ್ಯೂನತೆ, ವಿಷಯ ವಸ್ತು ರಚನೆ, ಸ್ವಮೌಲ್ಯಮಾಪನ. ಪಾಠ ಯೋಜನೆಯನ್ನು ಯಾಕೆ ಮಾಡ್ತೀವಿ ನಾವು? ಒಂದು ಬೋಧನೆಯ ಒಂದು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳಿಕ್ಕೆ ನಾವು ಒಂದು ಪಾಠ ಯೋಜನೆ, ಲೆಸನ್ ಪ್ಲ್ಯಾನನ್ನು ಮಾಡ್ಕೋತೀವಿ, ಹೌದಾ? ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮನೋಚಾಲನಾ ವಲಯಕ್ಕೆ ಸಂಬಂಧಿಸಿದ ಬೋಧನಾ ಉದ್ದೇಶ ಯಾವುದು? ತಿಳುವಳಿಕೆ, ಜ್ಞಾನ, ಕೌಶಲ, ಅನ್ವಯ. ಮನೋಚಾಲನಾ ವಲಯಕ್ಕೆ ಸಂಬಂಧಿಸಿದ ಬೋಧನಾ ಉದ್ದೇಶವೇ ಅದು ಕೌಶಲವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಇತಿಹಾಸ ಶಿಕ್ಷಕನ ಮಕ್ಕಳ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಯಾವ ಬೋಧನಾ ಪದ್ಧತಿಯನ್ನು ಬಳಸಬೇಕು? ಸ್ನೇಹಿತರೆ, ಯಾರೆಲ್ಲ ಇನ್ನೂ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ ಹಾಗೆ ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ಈ ಒಂದು ವೀಡಿಯೋಸ್ಗಳಿಗೆ ಲೈಕನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಬೇಗ ಈ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಸಮಸ್ಯೆಯ ಪರಿಹಾರ ಪದ್ಧತಿ, ಮೂಲಾಧಾರ ಪದ್ಧತಿ, ಯೋಜನಾ ಪದ್ಧತಿ, ಉಪನ್ಯಾಸ ಪದ್ಧತಿ. ನೋಡಿ, ನಿರೂಪಣಾ ಶೈಲಿ ಅಂತ ಇಲ್ಲಿ ನೋಡಿ ಪ್ರಶ್ನೆ ಒಳಗೆ ಉತ್ತರ ಇದೆ. ನಿರೂಪಣಾ ಶೈಲಿಯಲ್ಲಿ ಇರ್ತದೆ, ಉಪನ್ಯಾಸ ಪದ್ಧತಿಯಲ್ಲಿ ಇರ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣ ಯಾವುದು? ಆಂಗ್ಲ ಭಾಷೆಯ ಜೊತೆ ರಾಜಕೀಯ ಭಾಷೆ ಹೊಂದಿರುವುದು, ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು, ಸಮಾಜದೊಂದಿಗೆ ಉತ್ತಮ ಸಹಸಂಬಂಧ ಹೊಂದಿರುವುದು, ಸಮಾಜ ಸೇವೆ ಮನೋಭಾವ. ನೋಡಿ, ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದ ಲಕ್ಷಣಗಳಲ್ಲಿ ಯಾವ್ದು ಬರುತ್ತೆ ನೋಡಿ, ಅವನು ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವಂಥ ಒಂದು ಪ್ರವೃತ್ತಿ ಅಥವಾ ಒಂದು ಅವನ ಒಂದು ಲಕ್ಷಣ ಇದಾಗಿರಬೇಕು. ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಭೇಟಿ, ಕ್ಷೇತ್ರ ಭೇಟಿ ಅಂತಂತ ಹೇಳ್ತೀವಲ್ಲ, ಆಪ್ಷನ್ ಬಿ ಸರಿಯಾದ ಉತ್ತರ. ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.